ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಬೆಳಗ್ಗೆಯಿಂದ ಒಂದು ದೊಡ್ಡ ಕೋಲಾಹಲದ ಒಂದು ಹೇಸಿಗೆಯ ಸಬ್ಜೆಕ್ಟ್ ಹರಿದಾಡ್ತಾ ಇದೆ. ಅದು ಏನಂದ್ರೆ, ಮೂರು ಮಂತ್ರಿಗಳನ್ನ ಜೊತೆಗೆ ಮತ್ತೊಬ್ಬ ಮಂತ್ರಿಯ ಮಗನನ್ನ ಒಂದು ಕೆಡ್ಡಾಕಿ ಕೆಡವಿದ್ದಾರೆ. ರಾಜಕೀಯ ದ್ವೇಷದ ಕಾರಣಕ್ಕಾಗಿ ಒಬ್ಬ ಮುಖಂಡ ತನ್ನ ವಿರೋಧಿಗಳನ್ನ ಹಣಿಲಿಕ್ಕಾಗಿ, ತನ್ನ ವಿರೋಧಿಗಳನ್ನ ಮಟ್ಟ ಹಾಕ್ಲಿಕ್ಕಾಗಿ, ತನ್ನ ವಿರೋಧಿಗಳನ್ನ ಮುಗಿಸೋಕೆ ದೊಡ್ಡ ಪ್ಲಾನ್ ಹಾಕೊಂಡು ಹನಿ ಟ್ರ್ಯಾಪ್ ಮುಖಾಂತರ ಅವರನ್ನ ಕೆಡ್ಡಾಕಿ ಕೆಡವಿದ್ದಾರೆ. ಅವರ ರಾಜಕೀಯ ಭವಿಷ್ಯ ಮುಗ್ದೇ ಹೋಯ್ತು. ಯಾಕಂದ್ರೆ ಎಲ್ಲವೂ ಕೂಡ ಹನಿ ಟ್ರ್ಯಾಪ್ ಮುಖಾಂತರ ಪಕ್ಷಕ್ಕೆ ಮುಜುಗರವಾಗ್ತಾ ಇದೆ. ಹಾಗಾದ್ರೆ ಇವೆಲ್ಲವನ್ನ ಮಾಡಿಸಿದ್ಯಾರು? ಅದೇ ಪಕ್ಷದ ಮುಖಂಡ ತನ್ನ ವಿರೋಧಿಯನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಎನ್ನುವ ದೃಷ್ಟಿಯಲ್ಲಿ ದೊಡ್ಡ ಪ್ಲಾನ್ ಮಾಡಿ ಹನಿ ಟ್ರ್ಯಾಪಿಗೆ ಸಿಕ್ ಅಂದ್ರೆ ಹನಿ ಟ್ರ್ಯಾಪ್ ಅನ್ನ ಮಾಡಿಸಿ ಅವರನ್ನ ಬಲೆಗೆ ಸಿಕ್ಸ್ಬಿಟ್ರು ಎನ್ನುವ ದೊಡ್ಡ ವಿಷಯ ಇವತ್ತು ವಿಧಾನಸೌಧದಲ್ಲಿ ಕೂಡ ಚರ್ಚೆ ಆಯ್ತು. ನೋಡಿ, ಯಾರಾಗತ್ತಂದ್ರೆ ಒಬ್ಬ ಮುಖಂಡ ತಾನು ಬೆಳಿಬೇಕು, ತನಗೆ ದೊಡ್ಡ ಹುದ್ದೆ ಬೇಕು, ತನ್ನನ್ನ ಇಡೀ ಕರ್ನಾಟಕ ತನ್ನ ಹುದ್ದೆಗೆ ಗೌರವ ಕೊಡ್ಬೇಕು ಎನ್ನುವ ಕನ್ಸನ್ನ ಕಾಣ್ತಾ ಇದ್ದ ಒಬ್ಬ ಮುಖಂಡ ತಮ್ಮದೇ ಪಕ್ಷದ ಮುಖಂಡರನ್ನ ಹನಿ ಟ್ರ್ಯಾಪ್ಗೆ ಕೆಡ್ಡಾಕಿ ಬೀಳಿಸಿದ್ದು ನೋಡಿದ್ರೆ ಎಂತ ಹೇಸಿಗೆಯ ಕೃತ್ಯ ಅಂತ ಅನ್ಸ್ಬಿಡುತ್ತೆ. ಬೆಳಿಗ್ಗೆಯಿಂದ ಈ ಸುದ್ದಿ ಹರಿದಾಡಿದ್ರು ಕೂಡ ಮೂರ್ನಾಲ್ಕು ಸಚಿವರು ಮೂರ್ನಾಲ್ಕು ಸಚಿವರು ಹೌದು ಹನಿ ಟ್ರ್ಯಾಪ್ ನಡೀತಾ ಇದೆ, ಹನಿ ಟ್ರ್ಯಾಪ್ ಬಗ್ಗೆ ಸುದ್ದಿ ಬರ್ತಾ ಇದೆ ಎನ್ನುವುದನ್ನ ನೇರವಾಗಿ ಪತ್ರಿಕೆಗಳು ಹೇಳಿಕೊಟ್ರು. ಅದರಲ್ಲಿ ಒಬ್ರು ಅಂದ್ರೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದೇನೆಂದ್ರೆ, ಹನಿ ಟ್ರ್ಯಾಪ್ ಬಗ್ಗೆ ಸುದ್ದಿ ಕೇಳ್ತಾ ಇದ್ದೇವೆ, ಹನಿ ಟ್ರ್ಯಾಪ್ ಮಾಡಬಾರ್ದು, ಇದು ಕೆಟ್ಟ ಕೆಲಸ, ಇದನ್ನ ನಮ್ಮ ನಮ್ಮ ಪಕ್ಷದ ಹೈಕಮಾಂಡ್ ಗಮನಕ್ಕೂ ತರ್ತೇವೆ ಮತ್ತು ಗೃಹ ಸಚಿವರು ಹೇಳ್ತೇವೆ, ಕ್ರಮವನ್ನು ಕೈಗೊಳ್ಳಿ ಅನ್ನೋ ದೃಷ್ಟಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಾತಾಡಿದ್ರು. ಮತ್ತು ಅನೇಕ ಸಚಿವರು ಮತ್ತು ರಾಜಕಾರಣಿಗಳು ಕೂಡ ಪೇಪರ್ ಸ್ಟೇಟ್ಮೆಂಟ್ ನ ಕೊಟ್ಟರು. ಪೇಪರ್ಗಳಿಗೆ ಕೊಟ್ಟ ಸಂದರ್ಭದಲ್ಲಿ ಕೂಡ ಹೌದು ಹನಿ ಟ್ರ್ಯಾಪ್ ಅನ್ನುವ ವಿಷಯ ಈಗ ಹರಿದಾಡ್ತಾ ಇದೆ, ಒಬ್ಬ ಮುಖಂಡ ಅಥವಾ ಅನೇಕ ಮುಖಂಡರು ಮತ್ತೊಬ್ಬ ತನ್ನ ವಿರೋಧಿ ಮುಖಂಡರ ವಿರುದ್ಧ ಹನಿ ಟ್ರ್ಯಾಪ್ ಮಾಡಿಸ್ತಾ ಇದ್ದಾರೆ, ಇಂಥ ಹೇಸಿಗೆ ಕೃತ್ಯ ಮಾಡಬಾರದು ಎನ್ನುವ ದೃಷ್ಟಿಯಲ್ಲಿ ಅನೇಕ ಮುಖಂಡರು ಮಾತಾಡಿದ್ರು. ಈ ಹನಿ ಟ್ರ್ಯಾಪ್ ಅನ್ನುವ ಸಬ್ಜೆಕ್ಟ್ ಇವತ್ತು ವಿಧಾನಸೌಧದಲ್ಲಿ ಕೋಲಾಹಲವನ್ನು ಎಬ್ಬಿಸ್ಬಿಡ್ತು. ಬಿಜೆಪಿ ಮುಖಂಡರಾದ ಸುನೀಲ್ ಕುಮಾರ್ ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ಹೀಗೆ ಅನೇಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ಬಿಟ್ರು. ಸ್ಪೀಕರ್ ಖಾದರ್ ಅವರಿಗೆ ದೊಡ್ಡ ಧ್ವನಿಯಲ್ಲಿ ಮಾತಾಡಿದ್ರು, ಏನ್ರಿ ಇದು ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಹಾಗೆ ಹೀಗೆ, ಇಂಥ ಹನಿ ಟ್ರ್ಯಾಪ್ ಆದ್ರೆ ರಾಜಕಾರಣಿಗಳು ಹೇಗ್ ಬದುಕಬೇಕು, ಆಡಳಿತ ಪಕ್ಷದವ್ರನ್ನೂ ಹನಿ ಟ್ರ್ಯಾಪ್ ಮಾಡಿದ್ದಾರೆ, ವಿರೋಧ ಪಕ್ಷದವ್ರನ್ನೂ ಹನಿ ಟ್ರ್ಯಾಪ್ ಮಾಡಿದ್ದಾರೆ, ಮಂತ್ರಿಗಳನ್ನು ಹನಿ ಟ್ರ್ಯಾಪ್ ಮಾಡಿದ್ದಾರೆ, ಹಾಗಾದ್ರೆ ಇದಕ್ಕೆ ಕೊನೆಯಲ್ಲಿ ಎನ್ನುವ ದೊಡ್ಡದಾದ ಮಾತನ್ನ ಹೇಳ್ತಾ ಹೇಳ್ತಾ ಯತ್ನಾಳ್ ಅವರು ಕೆಲವೊಬ್ಬರ ಹೆಸರನ್ನು ಕೂಡ ಹೇಳ್ಬಿಟ್ರು. ಸಹಕಾರ ಸಚಿವರನ್ನು ಹನಿ ಟ್ರ್ಯಾಪ್ ಮಾಡಿಬಿಟ್ರು, ಮತ್ತೊಬ್ಬರನ್ನು ಹನಿ ಟ್ರ್ಯಾಪ್ ಮಾಡಿಬಿಟ್ರು ಎಂದು ಯತ್ನಾಳ್ ಅವರು ವಿಧಾನಸಭೆಯಲ್ಲಿ ಹೇಳಿದಾಗ ಅದಕ್ಕೆ ಪೂರಕವೆಂಬಂತೆ ಕೆ ಎನ್ ರಾಜಣ್ಣ ಅವರು ಹೇಳಿದ ಮಾತಿದೆಯಲ್ಲ, ಅದು ಎಲ್ಲರನ್ನ ದಿಗ್ಭ್ರಮೆ ಮಾಡಿಬಿಡ್ತು.
ಯತ್ನಾಳ್ ಅವರೇ, ನೀವು ಹೇಳ್ತಾ ಇದ್ರಿ ಮೂರು ಜನ ಮಂತ್ರಿಗಳು ಮತ್ತೊಬ್ಬ ಮಂತ್ರಿಯ ಮಗ ಅಂತ. ಆದ್ರೆ ನನಗೆ ಸಿಕ್ಕ ಮಾಹಿತಿಯ ಪ್ರಕಾರ ಬರೋಬ್ಬರಿ ನಲವತ್ತೆಂಟು ಮುಖಂಡರುಗಳ ಮೇಲೆ ಈ ಹನಿ ಟ್ರ್ಯಾಪ್ ಅಟ್ಯಾಕ್ ಆಗಿದೆ, ಹನಿ ಟ್ರ್ಯಾಪ್ ಮಾಡಿದ್ದಾರೆ. ಹಾಗಾಗಿ ನಾನು ಗೃಹ ಸಚಿವರಾದಂಥ ಪರಮೇಶ್ ಅವರ ಹತ್ರ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತೇನೆ, ನಾನೇ ಖುದ್ದಾಗಿ ಕಂಪ್ಲೇಂಟ್ ಕೊಡ್ತೇನೆ. ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲ ಅಂದಿದ್ರೆ, ಇದನ್ನ ತಡೆಯದಿದ್ರೆ ಯಾರೂ ಕೂಡ ರಾಜಕಾರಣಕ್ಕೆ ಬರೋದಿಲ್ಲ. ರಾಜಕಾರಣಕ್ಕೆ ಬಂದು ಹೆಸರು ಮಾಡಿದ್ರೆ ಮತ್ತೊಬ್ಬ ವಿರೋಧಿ ಮತ್ತೊಬ್ಬ ವಿರೋಧಿ ತಮ್ಮನ್ನ ಹಣಿಲಿಕ್ಕೆ ಹನಿ ಟ್ರ್ಯಾಪ್ ಅನ್ನು ಬಳಸ್ತಾನೆ, ಆ ಮುಖಾಂತರ ನಮ್ಮನ್ನ ಸೈಡ್ ಲೈನ್ ಮಾಡ್ಬೇಕು ಮಾಡ್ತಾರೆ. ಹಾಗಾಗಿ ಇದಕ್ಕೊಂದು ಸೂಕ್ತವಾದ ಕ್ರಮ ಕೈಗೊಳ್ಳಲೇಬೇಕು ಎನ್ನುವ ದೃಷ್ಟಿಯಲ್ಲಿ ತಾನು ಕಂಪ್ಲೇಂಟ್ ಕೊಡ್ತೇನೆ ಎನ್ನುವುದನ್ನ ಹೇಳಿ ಪರೋಕ್ಷವಾಗಿ ಹನಿ ಟ್ರ್ಯಾಪ್ ನಡೀತಾ ಇದೆ ಎನ್ನುವುದನ್ನು ಒಪ್ಕೊಬಿಟ್ರು ಕೆ ಎನ್ ರಾಜಣ್ಣ ಅವರು. ಕೆ ಎನ್ ರಾಜಣ್ಣ ಅವರು ಹೇಳಿದ್ರಲ್ಲಿ ಎಷ್ಟು ಆಕ್ರೋಶ ಇತ್ತಂದ್ರೆ, ಇದು ಆಡಳಿತ ಪಕ್ಷದವ್ರು ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷದವರಾದಂತಹ ಬಿಜೆಪಿ ಅವರು ಹನಿ ಟ್ರ್ಯಾಪ್ ಮಾಡ್ತಾರೆ ಮತ್ತು ಜೆಡಿಎಸ್ ನವರು ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹನಿ ಟ್ರ್ಯಾಪ್ ಅನ್ನ ನಿಲ್ಲಿಸಲೇಬೇಕು. ಮತ್ತು ಮಾತನ್ನ ಮುಂದುವರಿಸ್ತಾ ಹೇಳ್ತಾರೆ, ಎರಡೂ ಕಡೆಯವರು ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ನಮ್ ಕಡೆನೂ ಒಂದು ಫ್ಯಾಕ್ಟರಿ ಇದೆ, ನಿಮ್ ಕಡೆನೂ ಒಂದು ಫ್ಯಾಕ್ಟರಿ ಇದೆ ಎಂದು ಹೇಳುವ ಮುಖಾಂತರ ಯಾರಿಗೆ ಯಾವ ವಿಷಯವನ್ನ ತಲುಪಿಸ್ಬೇಕಿತ್ತಲ್ಲ, ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಪರೋಕ್ಷವಾಗಿ ಯಾವ ಮುಖಂಡ ಹನಿ ಟ್ರ್ಯಾಪ್ ಅನ್ನ ಮಾಡಿಸ್ತಾ ಇದ್ದಾನೆ, ಈ ಹಿಂದೂ ಕೂಡ ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ. ಹನಿ ಟ್ರ್ಯಾಪ್ ಮುಖಾಂತರ ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ ಒಳಗೆ ಹಾಕಿದ್ದಾರೆ, ದೊಡ್ಡ ದೊಡ್ಡ ರಾಜಕೀಯ ಮುಖಂಡರ ಮಕ್ಕಳನ್ನ ಒಳಗೆ ಹಾಕಿದ್ರು, ದೊಡ್ಡ ದೊಡ್ಡ ಸಚಿವರನ್ನ ಈ ಹಿಂದೆ ಹನಿ ಟ್ರ್ಯಾಪ್ ಮಾಡಿಸಿ ಹನಿ ಟ್ರ್ಯಾಪ್ ಮಾಡಿಸಿ ಅವರ ಸಚಿವ ಸ್ಥಾನಕ್ಕೆ ಕುತ್ತು ಬಂತು. ಈಗಲೂ ಕೂಡ ದೊಡ್ಡ ದೊಡ್ಡವರ ಮೇಲೆ ಹನಿ ಟ್ರ್ಯಾಪ್ ಮಾಡಿಸಿ ರಾಜಕೀಯ ಭವಿಷ್ಯವನ್ನ ಮಂಕೇರಿಸ್ತಾ ಇದ್ದಾರೆ, ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ ಎನ್ನುವ ನೇರವಾದ ಸವಾಲನ್ನ ಕೆ ಎನ್ ರಾಜಣ್ಣ ಅವರು ವಿಧಾನಸಭೆಯಲ್ಲಿ ಹೇಳ್ಬಿಟ್ರು. ಅದಕ್ಕೆ ಧ್ವನಿಗೂಡಿಸಿದಂತ ಯತ್ನಾಳ್ ಆಗಿರ್ಬೋದು, ಸುನಿಲ್ ಕುಮಾರ್ ಆಗಿರ್ಬೋದು, ಬೈರತಿ ಆ, ಸುರೇಶ್ ಆಗಿರ್ಬೋದು, ಅನೇಕರು ಕೂಡ ಹನಿ ಟ್ರ್ಯಾಪ್ ತಪ್ಪು ಎನ್ನುವುದನ್ನ ಹನಿ ಟ್ರ್ಯಾಪ್ ತಪ್ಪು ಎನ್ನುವುದನ್ನ ವಿಧಾನಸೌಧದಲ್ಲಿ ಎಲ್ಲರಿಗೂ ಮನದಟ್ಟು ಮಾಡುವಂತೆ ಮನದಟ್ಟು ಮಾಡುವಂತೆ ಮಾತಾಡಿದ್ರು. ಈ ಹನಿ ಟ್ರ್ಯಾಪ್ ವಿಷಯ ಎಲ್ಲಿಗೆ ಹೋಗಿ ನಿಲ್ಲತ್ತೆ? ಎಲ್ಲರೂ ಕೂಡ ಈಗ ಗೃಹ ಸಚಿವರಿಗೆ ಮನವಿಯನ್ನ ಮಾಡ್ತಾ ಇದ್ದಾರೆ ಮತ್ತು ಎಲ್ಲರೂ ಕೂಡ ಸಿಎಂ ಜೊತೆ ಚರ್ಚೆನ ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ಮುಂದೆ ಗತಿ ಏನು? ಇವೆಲ್ಲವೂ ಕೂಡ ಒಬ್ಬ ನಾಯಕನಿಗೆ ದೊಡ್ಡ ಸಂಕಷ್ಟ ತಂದುಬಿಡತ್ತಾ, ಅಥವಾ ಆ ದೊಡ್ಡ ನಾಯಕನ ಕನಸಿಗೆ ಏನಾದರೂ ತಣ್ಣೀರು ಎರಚುತ್ತಾ? ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡಬೇಕಾಗತ್ತೆ. ಒಂದು ವೇಳೆ ಈ ಹನಿ ಟ್ರ್ಯಾಪ್ ವಿಷಯ ದೊಡ್ಡ ವಿಷಯ ಆದ್ರೆ, ಈ ಹನಿ ಟ್ರ್ಯಾಪ್ ಸಬ್ಜೆಕ್ಟ್ ಇದೆಯಲ್ಲ, ಅದೇನಾದ್ರೂ ದೊಡ್ಡ ಕರ್ನಾಟಕದಾದ್ಯಂತ ದೊಡ್ಡ ವಿಷಯ ಆಗಿ ಆಕ್ರೋಶಗಳು, ಪ್ರತಿಭಟನೆಗಳು ನಡೆದ್ರೆ ಆ ದೊಡ್ಡ ಮುಖಂಡನಿಗೆ ಕಷ್ಟ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ದೊಡ್ಡ ಮುಖಂಡನ ಕನಸಿಗೆ ದೊಡ್ಡ ಕಂಟಕವೇ ಆಗತ್ತೆ. ಆದರೆ ಇಲ್ಲಿ ಒಂದು ಸತ್ಯ ಅಂದ್ರೆ, ಹನಿ ಟ್ರ್ಯಾಪ್ಗೆ ಎನ್ಕ್ವೈರಿ ಆಗುತ್ತೆ, ಹನಿ ಟ್ರ್ಯಾಪ್ ಮಾಡಿಸಿದವ್ರು ಯಾರು ಯಾರು ಅನ್ನೋದು ಕೂಡ ಎನ್ಕ್ವೈರಿ ಆಗುತ್ತೆ. ಆದ್ರೆ ನಾಳೆ ಸೆಷನ್ ಮುಗಿಯುತ್ತೆ.
ಸೆಷನ್ ಮುಗಿದ ನಂತರ ಎಲ್ಲರೂ ಕೂಡ ಅವರವರ ಕ್ಷೇತ್ರಕ್ಕೆ ಹೋಗ್ತಾರೆ, ಅವರವರ ಕ್ಷೇತ್ರದ ಅಬ- ಆ, ಅಭಿವೃದ್ಧಿ ಕಾರ್ಯದಲ್ಲಿ ಮತ್ತು ಅವರವರ ಕಾರ್ಯದಲ್ಲಿ ಬ್ಯುಸಿ ಆಗ್ತಾರೆ. ಅಷ್ಟಕ್ಕೆ ಈ ಹನಿ ಟ್ರ್ಯಾಪ್ ಎನ್ನುವ ಸಬ್ಜೆಕ್ಟ್ ಅಲ್ಲೇ ನಿಲ್ಲುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಇವತ್ತು ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಪ್ರಸ್ತಾಪವಾದಂತಹ ಹನಿ ಟ್ರ್ಯಾಪ್ ಈ ಸ್ಫೋಟ ಇದೆಯಲ್ಲ, ಅದು ನಿಜಕ್ಕೂ ಎನ್ಕ್ವೈರಿ ಆಗುತ್ತಾ? ಕೆ ಎನ್ ರಾಜಣ್ಣ ಅವರು ಕೊಟ್ಟಂತ ಕಂಪ್ಲೇಂಟ್ ಇದ್ದಂತೆ ಪರಮೇಶ್ವರ್ ಅವರು ದೊಡ್ಡ ಒಂದು ತನಿಖೆಯನ್ನ ಆರಂಭಿಸ್ತಾರ ಅಥವಾ ತನಿಖಾ ದಳವನ್ನ ನೇಮಿಸ್ತಾರ? ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡ್ಬೇಕಾಗತ್ತೆ. ಆದ್ರೆ ಇವತ್ತಿನ ಮಟ್ಟಿಗೆ ಹನಿ ಟ್ರ್ಯಾಪ್ ಅನ್ನೋದಿದೆಯಲ್ಲ, ಅದು ಮಂತ್ರಿಗಳನ್ನು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ, ಮಂತ್ರಿಗಳ ಮಕ್ಕಳನ್ನು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ, ಸಚಿವರನ್ನು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ, ಎಂ ಎಲ್ ಎಗಳು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ, ವಿರೋಧ ಪಕ್ಷದವ್ರನ್ನು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ ಅನ್ನುವ ಒಂದು ಸಬ್ಜೆಕ್ಟ್ ಇದೆಯಲ್ಲ, ಗಂಭೀರವಾದ ಸಬ್ಜೆಕ್ಟ್ ಅನ್ನ ಆಡಳಿತ ಪಕ್ಷದವರು ಒಪ್ಕೊಂಡಿದ್ದಾರೆ. ಹೌದು, ಹನಿ ಟ್ರ್ಯಾಪ್ ನಡೀತಾ ಇದೆ. ಒಬ್ಬ ಮುಖಂಡ ಹನಿ ಟ್ರ್ಯಾಪ್ ಮಾಡಿ ತಮ್ಮ ವಿರೋಧಿಗಳನ್ನ ಮಟ್ಟ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದಿದೆಯಲ್ಲ, ಅದು ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.